ಬಹಳ ಹಿಂದಿನ ಕಾಲದ ಮಾತು. ಒಂದು ಹಳ್ಳಿಯಲ್ಲಿ ರಾಹುಲ್ ಎಂಬ ಹುಡುಗ ವಾಸವಾಗಿದ್ದ. ಅವನು ತುಂಬಾ ತುಂಟನಾಗಿದ್ದ. ಹಳ್ಳಿಯ ಹೊರಭಾಗದಲ್ಲಿ ಒಂದು ದೊಡ್ಡ ಮರವೊಂದಿತ್ತು. ಆ ಊರಿನ ಜನರು ಮರವನ್ನು ಭೂತದ ಮರ ಎಂದು ಕರೆಯುತ್ತಿದ್ದರು. ಎಲ್ಲ ಮಕ್ಕಳು ಆ ಮರದ ಹತ್ತಿರ ಹೋಗಲು ಹೆದರುತ್ತಿದ್ದರು. ರಾಹುಲನು ತನ್ನ ಗೆಳೆಯರ ಬಳಿ ಹೇಳಿದ, ನಾನು ಆ ಮರದ ಹತ್ತಿರ ಹೋಗುತ್ತೇನೆ ಎಂದು. ರಾತ್ರಿ ಹೊತ್ತು ಅವನು ಮೆಲ್ಲಗೆ ಆ ಮರದ ಬಳಿ ಹೋಗುತ್ತಾನೆ. ಆಗ ಅಲ್ಲಿ ಒಮ್ಮೆಲೆ ಗಾಳಿಯು ನಿಂತಂತೆ ಆಯಿತು ಮತ್ತು ಆ ಮೌನದಲ್ಲಿ ಮರದಿಂದ ಒಂದು ವಿಚಿತ್ರ ಧ್ವನಿ ಕೇಳಿಬಂತು. ಯಾರಲ್ಲಿ ಎಂದು ಭಯದಿಂದ ರಾಹುಲನು ಕೂಗಿ ಕೇಳಿದ. ಆಗ ಆ ಮರದಿಂದ ಒಂದು ಗೂಬೆಯು ಕೆಳಗೆ ಬಂತು. ರಾಹುಲನ ಭಯವೆಲ್ಲ ಓಡಿಹೋಯಿತು. ಮರುದಿನ ರಾಹುಲನು ತನ್ನ ಗೆಳೆಯರೊಂದಿಗೆ ಹೇಳಿದ, ಮರದಲ್ಲಿ ಯಾವ ಭೂತವೂ ಇಲ್ಲ, ಅಲ್ಲಿ ಒಂದು ಗೂಬೆಯು ವಾಸವಾಗಿತ್ತು ಎಂದು. ಇದನ್ನು ಕೇಳಿ ರಾಹುಲ್ನ ಸ್ನೇಹಿತರು ನಗುತ್ತಾ ಕುಣಿಯತೊಡಗಿದರು ಹಾಗೂ ಮರದ ಕೆಳಗೆ ಆಟವಾಡತೊಡಗಿದರು. ರಾಹುಲನ ಧೈರ್ಯ ಮತ್ತು ಸಾಹಸದಿಂದ ಎಲ್ಲರ ಭಯವೂ ದೂರವಾಯಿತು.